ದುರ್ಗಾತಾಯಿ ಚಾಮುಂಡೇಶ್ವರಿ ನಮಃ ಧ್ಯಾಯಾಮಿ. ಕವಿಷ್ಟಾಂಕರೀಷಣಂ ಈಶ್ವರಿಗಂ ಸುರಭೂತಾನ ಪ್ರಾಯಣೇ ದುರ್ಗಾರೋಹಂ ಕವಿಷ್ಪಣೆ ಹೃದಾಶ್ಚ ಮುಂಡರೀಕಾಣಿ ಸಮುದ್ರಸ್ಯ ಗೃಹಾಪುಣೆ ಮಲ್ಲಿಕಾರ್ಜುನ.
ಚಾಮುಂಡೇಶ್ವರಿ ನಮಃ. ಧ್ಯಾಯಾಮಿ. ಕವಿಷ್ಟಾಂಕರೀಷಣಂ ಈಶ್ವರಿಗಂ ಸುರಭೂತಾನ ಪ್ರಾಯಣೇ ದುರ್ಗಾರೋಹಂ ಕವಿಷ್ಪಣೆ ಹೃದಾಶ್ಚ ಮುಂಡರೀಕಾಣಿ ಸಮುದ್ರಸ್ಯ ಗೃಹಾಪುಣೆ ಮಲ್ಲಿಕಾರ್ಜುನ.
ಆತ್ಮೀಯರೇ, ಬಹುಶಃ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಶುಭ ದಿನ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಯ ರಥೋತ್ಸವ ಇಂದು ನಮ್ಮ ಕರ್ನಾಟಕದ ಪ್ರತಿಯೊಂದು ಚಾಮುಂಡೇಶ್ವರಿ ದೇವಸ್ಥಾನದಲ್ಲೂ ಕೂಡ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಮಂಡ್ಯ ನಗರದ ಪೊಲೀಸ್ ಕಾಲೋನಿಯಲ್ಲಿರುವಂಥ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಹಲವಾರು ಭಕ್ತಾಳುಗಳನ್ನು ಹೊಂದಿದೆ. ನಾನು ಸಣ್ಣ ವಯಸ್ಸಿನಿಂದಲೂ ಕೂಡ ಈ ದೇವಸ್ಥಾನದ ರಥೋತ್ಸವಕ್ಕೆ ಬರ್ತಾ ಇದ್ದೀನಿ. ತಾಯಿ ಜಗನ್ಮಾತೆ ಭಕ್ತಾಳುಗಳಿಗೆ ಕೇಳಿದಂಥ ಇಷ್ಟಾರ್ಥಗಳನ್ನು ನೆರವೇರಿಸೋಳು ಅಂತ ಪ್ರತೀತಿ ಇದೆ. ಆ ನಿಟ್ಟಿನಲ್ಲಿ ಇಂದು ಕೂಡ ಸಾವಿರಾರು ಜನ ಇಲ್ಲಿ ತಾಯಿ ಚಾಮುಂಡೇಶ್ವರಿಯ ದರ್ಶನಕ್ಕೆ ಬಂದಿದ್ದಾರೆ. ಸರ್ವರು ಕೂಡ ತಾಯಿಯ ದರ್ಶನವನ್ನು ಮಾಡಿ ತನ್ನ ಮನೋಭಿಷ್ಟೆ ಈಡೇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ.
ಕೃಷ್ಣ ಪಕ್ಷ ಅಷ್ಟಮಿ ದಿನ ಅಥವಾ ಧನಿಷ್ಠ ನಕ್ಷತ್ರ ಅಥವಾ ಅಷ್ಟಮಿ ದಿನ ಯಾವಾಗಲೂ ಪ್ರತಿ ವರ್ಷ ನಾವು ವರ್ಷ ರಥೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಿದ್ದೇವೆ. ಈ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಮಂಡ್ಯ ಜಿಲ್ಲಾ ಪೊಲೀಸ SP ಮತ್ತು DR, civil police ಎಲ್ಲ ಪೊಲೀಸ್ ವರ್ಗದಿಂದ ಸಹಕಾರದಿಂದನೂ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ನಾವು ರಥೋತ್ಸವವನ್ನು ಆಚರಿಸಿ ಬರ್ತಾ ಇದ್ದೇವೆ. ಇದೇ ಥರ ಪ್ರತಿ ವರ್ಷವೂ ಆಚರಣೆ ಆಗಲಿ. ದೇವರಿಯು ಎಲ್ಲರಿಗೂ ಆಯುರ್ ಆರೋಗ್ಯ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಡಲಿ, ಧನಧಾನ್ಯ ಪುತ್ರ ಸೌಭಾಗ್ಯ ಕೊಡಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮ ಪೊಲೀಸ್ ಇಲಾಖೆಯು ಭಗವತಿ ಎಲ್ಲ ರೀತಿಯಲ್ಲೂ ಒಳ್ಳೆ ರಕ್ಷಣೆ ಕೊಡಲಿ ಅಂತೇಳಿ ನಾವು ಪ್ರತಿ ತಾಯಿ ಚಾಮುಂಡಿ ಹತ್ರ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.